Good evening friends. ಈಗ ಮತ್ತೊಮ್ಮೆ ನಾವು ಆಫನ್ ಯೂಸ್ಡ್ ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಹೇಳಬೇಕು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳು ಅಂತಾಗುತ್ತೆ. ಇಲ್ಲಿ ನಾನು ಪದಗಳನ್ನ ಬೇರೆ ಮಾಡ್ತಾ ಇಲ್ಲ, ಬದಲಾಗಿ ಬೇರೆ ಬೇರೆ ವಾಕ್ಯಗಳನ್ನ ಒಂದೇ ಪದದಿಂದ ನಾನು ಉಪಯೋಗ ಮಾಡಿ ರಚನೆ ಮಾಡ್ತಾ ಇದ್ದೀನಿ. ಅಂದರೆ ಬೇರೆ ಬೇರೆ ವಾಕ್ಯಗಳಲ್ಲಿ ನಾನು ಒಂದೇ ಪದಗಳನ್ನು ಉಪಯೋಗ ಮಾಡಿಕೊಂಡು ಬೇರೆ ಬೇರೆ ವಾಕ್ಯಗಳನ್ನ ರಚನೆ ಮಾಡ್ತಾ ಇದ್ದೀನಿ. ಅದನ್ನೇ ನಿಮಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ಹೇಳಬೇಕು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳು ಅಥವಾ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ವಾಕ್ಯಗಳು ಅಂತ ಹೇಳೋಕ್ಕಾಗುತ್ತೆ. ಕ್ಷಮಿಸಿ, ಅದು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳಿಂದ ಹೊಸ ಹೊಸ ವಾಕ್ಯಗಳನ್ನ ರಚನೆ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಬೆಳಗ್ಗೆ ನಾನು ಹ್ಯಾವು ಮತ್ತು ಹ್ಯಾಸು ಹಿಡ್ಕೊಂಡು ವಾಕ್ಯ ರಚನೆ ಮಾಡಿದ್ದೆ, ಅದನ್ನೇ ಈಗ ಮುಂದುವರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈಗ ಕೂಡ ನಾನು ಹ್ಯಾವು ಮತ್ತು ಹ್ಯಾಸು ಎಂಬ ಪದಗಳನ್ನ ಉಪಯೋಗ ಮಾಡಿಕೊಂಡು ವಾಕ್ಯಗಳ ರಚನೆ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಎಂಟನೇ ಉದಾಹರಣೆ, ನೀನು ಬಂದು ಊಟ ಮಾಡು ಅನ್ನೋದಕ್ಕೆ ಇಂಗ್ಲೀಷ್ ಹೇಳಬೇಕು ಕಮ್ ಆ್ಯಂಡ್ have your meal ಅನ್ಬೇಕಾಗತ್ತೆ. ಮೀಲು ಅಂದರೆ ಊಟ ಅಂತ ಆಗುತ್ತೆ. ನೈನ್ತು ಎಕ್ಸಾಂಪಲು is ಚದುರಂಗ ಆಡೋಣ ಅನ್ನೋ ವಾಕ್ಯನ ನಾವು ಇಂಗ್ಲೀಷ್ ಹೇಳ್ಬೇಕಾದ್ರೆ "Come on, let's have a game of chess" ಅನ್ಬೇಕಾಗತ್ತೆ. ಇಲ್ಲಿ ಕಮಾನ್ ಅಂದರೆ ಬಾ ಅನ್ನೋ ಅರ್ಥ ಬರುತ್ತೆ. ಹಾಗೆ ಚದುರಂಗ ಅಂದರೆ ಚೆಸ್ ಅಂತ ನಿಮ್ಗೆ ಗೊತ್ತಿರ್ಬೇಕು ಅಂದ್ಕೊಂಡಿದ್ದೀನಿ. 10ನೇ ಉದಾಹರಣೆ, ಅವನು ಪ್ರತಿದಿನ ಬೆಳಗ್ಗೆ ವಾಯುವಿಹಾರಕ್ಕೆ ಹೋಗುತ್ತಾನೆ ಅನ್ನೋದನ್ನು ನಾವು ಇಂಗ್ಲೀಷ್ ಹೇಳ್ಬೇಕಾದ್ರೆ "He has a walk every morning." ಇಲ್ಲಿ ಎವ್ರಿ ಅಂದರೆ ಪ್ರತಿ ಅಂತ ಆಗುತ್ತೆ, ಮಾರ್ನಿಂಗ್ ಅಂದರೆ ಬೆಳಗ್ಗೆ ಅಂತ ಆಗುತ್ತೆ. ಒಟ್ಟಾಗಿ ಹೇಳಿದ್ರೆ ಎವ್ರಿ ಮಾರ್ನಿಂಗ್ ಅಂದರೆ ಪ್ರತಿದಿನ ಬೆಳಗ್ಗೆ ಅಂತ ಹೇಳಲಿಕ್ಕಾಗುತ್ತೆ. 11th example ಇದು ಅವರು ವಿಶ್ರಾಂತಿಸಿದ್ದಾರೆ. ಅವರು ವಿಶ್ರಾಂತಿಸಿದ್ದಾರೆ ಅಂದರೆ ಅವರು ವಿಶ್ರಾಂತಿ ಪಡ್ತಾ ಇದ್ದಾರೆ ಅಂದ್ಕೊಳ್ಳಿ, ವಿಶ್ರಾಂತಿ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳಿ. ಅವರು ವಿಶ್ರಾಂತಿ ಮಾಡ್ತಾ ಇದ್ದಾರೆ ಅನ್ನೋಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕು they had a rest ಅನ್ಬೋದು, ಅಥವಾ or they rested ಅನ್ಬೋದು. They rested ಅಂದರೂ ಕೂಡ ಅರ್ಥ ಅದೇ ಆಗುತ್ತೆ. ಕೊನೆಗೆ they took rest ಅಂದರೆ ಕೂಡ ಅರ್ಥ ಆಗುತ್ತೆ. ಅವರು ವಿಶ್ರಾಂತಿಸಿದ್ದಾರೆ ಅನ್ನೋಕ್ಕೆ ನಾವು ಇಂಗ್ಲೀಷಲ್ಲಿ they had a rest ಅಥವಾ they rested ಅಥವಾ they took rest ಅಂತ ಅಂದಾಗುತ್ತೆ. ಈ ಮೂರಲ್ಲಿ ಯಾವುದಾದ್ರು ಒಂದು ವಾಕ್ಯ ಮಾಡಿದ್ರು, ಯಾವುದಾದ್ರು ಹೇಳಿದ್ರು ಕೂಡ ಕನ್ನಡದಲ್ಲಿ ಅರ್ಥ ಮಾತ್ರ ಅವರು ವಿಶ್ರಾಂತಿಸಿದ್ದಾರೆ ಅಂತ ಆಗುತ್ತೆ.
ಇಲ್ಲಿವರೆಗೂ ನಾನು ಹ್ಯಾವು ಹ್ಯಾಸ್ನ ಹ್ಯಾವು ಮತ್ತು ಹ್ಯಾಸು ಉಪಯೋಗ ಮಾಡಿಕೊಂಡು ವಾಕ್ಯವನ್ನು ರಚನೆ ಮಾಡಿ ಹೇಳಿದ್ದೀನಿ. ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ, ತಿಳ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಜೊತೆಗೆ ನಾನು ಮತ್ತೆ ಮತ್ತೆ ಉಪಯೋಗ ಮಾಡುವ ಶಬ್ದಗಳಲ್ಲಿ ಅಥವಾ ಪದಗಳಲ್ಲಿ become, want, look, look like, like ಬಗ್ಗೆ ಹೇಳಿದ್ದೆ. Have has ಕೂಡ, ಹ್ಯಾವು ಮತ್ತು ಹ್ಯಾಸ್ ಕೂಡ ಮುಗಿಸಿದ್ದೀನಿ. ಇನ್ಮೇಲೆ ನಾನು ಹೇಳ್ತಾ ಇರೋದು ಲೆಟ್. ಐದನೇ ಪದ let. Let ಅಂದರೆ ನಾವು ಸಾಮಾನ್ಯವಾಗಿ ಲೆಟ್ ಅನ್ನೋ ಪದನ ನಾವು ಎರಡು ಸಂದರ್ಭಗಳಲ್ಲಿ ಬಳಸಬೇಕು. ಸಾರಿ, ಎರಡು ಸಂದರ್ಭಗಳಲ್ಲಿ ಬಳಸಲೇಬೇಕಾಗುತ್ತೆ. ಅವುಗಳಂದರೆ ನಾವು ಆ ಸಂದರ್ಭಗಳು ಯಾವಂದರೆ ಹೇಳ್ತಾರೆ ನೋಡಿ. ಕೆಲಸ ಮಾಡಲು ಬೇರೆಯವರ ಪರ್ಮಿಷನ್ನು ಕೇಳಲಿಕ್ಕಾಗಿ ನಾವು ಲೆಟ್ ಅಂತ ಉಪಯೋಗ ಮಾಡೋಕ್ಕಾಗತ್ತೆ. ಜೊತೆಗೆ ನಾವು ಎಲ್ಲರೂ ಒಂದಾಗಿ ಏನಾದರೂ ಕೆಲಸ ಮಾಡ್ತಾಯಿದ್ರೆ ಆಗ ಸಜೆಸ್ಟ್ ಅನ್ಬೇಕಾಗುತ್ತೆ. ಆಗ ಕೂಡ ಲೆಟ್ ಅಂತ ಉಪಯೋಗ ಮಾಡಿಕೊಂಡು ವಾಕ್ಯ ರಚನೆ ಮಾಡಲಿಕ್ಕೆ ಕನ್ನಡ ಇಂಗ್ಲೀಷಲ್ಲಿ ಸಾಧ್ಯ ಆಗುತ್ತೆ ಅಂತ ಹೇಳ್ತೀನಿ. ಆದರೆ ನಾನು ಇವತ್ತು ಲೆಟ್ಟು ಉಪಯೋಗ ಮಾಡಿಕೊಂಡು ವಾಕ್ಯ ರಚನೆ ಮಾಡ್ತಾ ಇಲ್ಲ. ಮಂಡೇ ಅಂದರೆ ಸೋಮವಾರ ನೋಡೋಣ, ಹೊಸ ಹೊಸ ವಾಕ್ಯಗಳನ್ನ ಲೆಟ್ಟನ್ನು ಉಪಯೋಗ ಮಾಡಿಕೊಂಡು ತಿಳಿಸೋಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು Monday morning we are going to learn ಇಂಗ್ಲೀಷಲ್ಲಿ ಆಫನ್ ಯೂಸು ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ನೀವು ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.